ಶಮಿತಳ ಒಂದು ಅನುಮಾನಾಸ್ಪದ ಸಾವು. ಒಂದು ವರ್ಷದ ಹಿಂದೆ ಅಮೂಲ್ಯ ಅನ್ನುವಂಥ ಹುಡುಗಿ ಸಾವನ್ನ ಅಪ್ಪಿದ್ಲು ನೇಣು ಹಾಕೊಂಡು. ಅದೇ ಒಂದು ಸ್ಥಳದಲ್ಲಿ ಈ ಹುಡುಗಿ ಕೂಡ ಸಾವನ್ನ ಅಪ್ಪಿರುವಂಥದ್ದು, ಅದು ಕೂಡ ನೇಣು ಬಿಗಿದ ಸ್ಥಿತಿಯಲ್ಲಿ.
ಸ್ವಲ್ಪ ಹೊತ್ತಿನ ಮೇಲೆ ಕೂಗಿದ ಶಬ್ದ ಕೇಳಿ ಇವ್ರ ರೂಮಲ್ಲಿ ಹತ್ತು ಜನ ಮಕ್ಕಳು ಇರ್ತಾರೆ, ಇನ್ನು ಎಂಟು ಜನ ಮಕ್ಕಳು ಎದ್ದೋಗಿದ್ದಾರೆ. ಇವಳು ಸ್ಫೂರ್ತಿ ನೆಪ್ಸ್ಲಿಲ್ಲ. ಯಾರು ಕೂಗಿದ ಸೌಂಡ್ ಕೇಳಿದ್ದಾರೆ. ಈಗ ವಾಪಸ್ ಬರ್ಬೇಕಾದ್ರೆ ಹೋಸರಿ ಒಂದು ಮಗು ಡೆತ್ ಆಗಿತ್ತಲ್ಲ, ಆ ರೂಮ್ ಕಡೆ ಒಂದು ಜನ ನಿಂತಿದ್ದು ಒಂದು ಇದು ಕಾಣಿಸುತ್ತೆ. ಮೊನ್ನೆ ಅವಳು ರಜದಿಂದ ಬರ್ಬೇಕಾದ್ರೆ ಮನೆಗೆ ಒಂದು ದೇವ್ರ ಫೋಟೋ, ಸರಸ್ವತಿ ಫೋಟೋ ಇಟ್ಕೊಂಡು ಬಂದಿದ್ಲಂತೆ. ಅದನ್ನು ಅವಳು ಯಾವಾಗಲೂ ಇಟ್ಕೊಂಡು ಪೂಜೆ ಮಾಡೋದು, ನಮಸ್ಕಾರ ಮಾಡಿ ಶಾಲೆಗೆ ಹೊರಡೋದೆಲ್ಲ ಒಂದು ಪದ್ಧತಿ ಮಾಡ್ಕೊಂಡಿದ್ಲಂತೆ. ಅದನ್ನು ಇವರೆಲ್ಲ ಹಿಡ್ಕೊಳಕ್ ಹೋಗಿದ್ದಾರೆ, ಅಯ್ಯೋ ದೇವ್ರೆ ಅಂತ. ಅವಾಗ ಆ ಮಗುನ ಕೆಳಗೆ ಬಿದ್ದು ಒಡೆದೋಗಿದೆಯಂತೆ. ನೇರ ನಮ್ಮ ಮಗುವೇ ಹೇಳಿರೋದು ಜೊತೆಗಿದ್ದವರು.
ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಮೂಲ್ಯ, ಈ ಬಾರಿ ಶಮಿತಾ. ಅದೇ ಶಾಲೆ, ಅದೇ ಬಿಲ್ಡಿಂಗ್, ಅದೇ ಸ್ಪಾಟ್. ಏನಾಗ್ತಿದೆ ಚಿಕ್ಕಮಗಳೂರು ಜಿಲ್ಲೆಯ Koppa ದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ? ಬಾಲಕಿಯ ನಿಗೂಢ ಸಾವಿಗೆ ಹೆದರಿ ವಸತಿ ಶಾಲೆಯಲ್ಲಿದ್ದ ಎಲ್ಲ ಮಕ್ಕಳು ಆ ಶಾಲೆಯನ್ನೇ ತೊರೆದಿದ್ದಾರೆ. ಮಕ್ಕಳ ಪೋಷಕರಿಗೆ ಸದ್ಯ ತಮ್ಮ ಮಕ್ಕಳನ್ನ ಭಯದ ವಾತಾವರಣದಿಂದ ಕಾಪಾಡಬೇಕು, ಅವರಿಗೆ ಧೈರ್ಯ ತುಂಬಬೇಕು ಅಂತ ತಮ್ಮ ತಮ್ಮ ಮಕ್ಕಳನ್ನ ಮನೆಗೆ ಕರೆದುಕೊಂಡು ಹೋಗಿದ್ದಾರೆ. ಇತ್ತ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ಕೂಡ ಆತಂಕದಲ್ಲಿದ್ದಾರೆ. ಏನಾಗ್ತಿದೆ ನಮ್ಮ ಶಾಲೆಯಲ್ಲಿ ಅನ್ನೋ ಭಯ ಮೊರಾರ್ಜಿ ಶಾಲೆಯ ಸಿಬ್ಬಂದಿಗಳನ್ನ ಆವರಿಸಿದೆ. ಈ ರೀತಿಯ ಒಂದು ಭಯ, ಆತಂಕ ಕಾಣಿಸಿಕೊಳ್ಳೋಕೆ ಕಾರಣ ಇಬ್ಬರು ವಿದ್ಯಾರ್ಥಿನಿಯರು ಜೀವ ಕಳೆದುಕೊಂಡ ರೀತಿ. ಎಸ್, ಹದಿನಾಲ್ಕು ಹದಿನೈದು ವರ್ಷದ ವಿದ್ಯಾರ್ಥಿನಿಯರು ಈ ರೀತಿ ಹಾಸ್ಟೆಲ್ನ ಬಾತ್ರೂಮ್ನಲ್ಲಿ ನಿಗೂಢವಾಗಿ ಸಾವನ್ನಪ್ಪುತ್ತಾರೆ ಅನ್ನೋದನ್ನ ಯಾರಿಗೂ ಅರಗಿಸಿಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈನಲ್ಲಿ ಅಮೂಲ್ಯ ವಯಸ್ಸಲ್ಲದ ವಯಸ್ಸಲ್ಲಿ ನೇಣು ಹಾಕಿಕೊಂಡು ಸಾವನ್ನಪ್ಪಿದಾಗ ಎಲ್ಲರಲ್ಲಿಯೂ ಆತಂಕ ಮೂಡಿತ್ತು. ಆದರೆ ಆ ಯಾವುದೋ ಕೆಟ್ಟ ಘಳಿಗೆಯಲ್ಲಿ ಕೆಟ್ಟ ನಿರ್ಧಾರವನ್ನ ಆ ರೀತಿ ಅಮೂಲ್ಯ ತೆಗೆದುಕೊಂಡಿರಬಹುದು ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ಬರ್ತಾ ಬರ್ತಾ ದಿನಗಳು ಕಳೆದಂತೆ, ತಿಂಗಳುಗಳು ಹೋದಂತೆ ಆ ವಿಚಾರ ಸೈಡ್ಲೈನ್ ಆಗಿತ್ತು. ಆದ್ರೆ ಇದೀಗ ಮತ್ತೆ ಅದೇ ಶಾಲೆ, ಅದೇ ಬಿಲ್ಡಿಂಗ್, ಅದೇ ಸ್ಪಾಟ್. ಚೂರು ಅಂದ್ರೆ ಚೂರು ಕೂಡ ಬದಲಾವಣೆ ಇಲ್ಲ.
ಅದೇ ಬಾತ್ರೂಮ್ನ ಬಾಗಿಲಲ್ಲಿ ಶಮಿತಾಳ ಮೃತದೇಹ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ಕೇವಲ ವಿದ್ಯಾರ್ಥಿಗಳು, ಪೋಷಕರಲ್ಲಿ ಮಾತ್ರವಲ್ಲ, ಬದಲಾಗಿ ಅಲ್ಲಿಯ ಸಿಬ್ಬಂದಿಯಲ್ಲೂ ಭಯ, ಆತಂಕ ಹೆಚ್ಚಾಗುವಂತೆ ಮಾಡಿದೆ. ಎಂಟು ಬಾತ್ರೂಮ್ಗಳಿವೆ. ಅದೇ ಬಾತ್ರೂಮ್ನಲ್ಲಿ ನೇಣು ಹಾಕಿಕೊಂಡಿದ್ಯಾಕೆ? ರೂಮ್ ಪಕ್ಕದಲ್ಲಿದ್ದ ಬಾತ್ರೂಮ್ ಬಿಟ್ಟು ಶಮಿತಾ ಅಲ್ಲೇ ಹೋಗಿದ್ಯಾಕೆ? ಎಸ್, ಈ ರೀತಿಯಲ್ಲಿ ಪ್ರತಿಯೊಬ್ಬರಲ್ಲೂ ಭಯ, ಆತಂಕ ಮೂಡಲು ಕಾರಣ ಇದೇ ಬಾತ್ರೂಮ್. ಈ ಬಾತ್ರೂಮ್ನಲ್ಲಿ, ಈ ಸ್ಥಳದಲ್ಲಿ ಏನೋ ಒಂದು ನೆಗೆಟಿವ್ ವೈಬ್ ಇದೆ. ಯಾವುದೋ ನಕಾರಾತ್ಮಕ ಶಕ್ತಿಯಿಂದಲೇ ಹೀಗೆಲ್ಲ ಆಗ್ತಿದೆ ಅನ್ನೋ ಗುಸುಗುಸು ಪಿಸುಪಿಸು ಕೇಳಿ ಬರ್ತಿದೆ. ಇಲ್ದಿದ್ರೆ ಯಾಕೆ ಅದೇ ಸ್ಥಳದಲ್ಲಿ ಶಮಿತಾಳ ಮೃತದೇಹ ಪತ್ತೆಯಾಗಿದೆ? ಎಂಟು ಬಾತ್ರೂಮ್ಗಳಿವೆ. ತನ್ನ ರೂಮ್ನ ಬಾತ್ರೂಮ್ ಬಿಟ್ಟು ಕೊನೆಯದಾಗಿ ಕಾಣುವ ಆ ಬಾತ್ರೂಮ್ನಲ್ಲೇ ಶಮಿತಾ ಯಾಕೆ ಜೀವ ಕಳೆದುಕೊಂಡ್ಲು? ಅಮೂಲ್ಯಾಳ ಜೀವ ಹೋದ ಸ್ಥಳದಲ್ಲೇ ಶಮಿತಾ ಹೋಗಿದ್ಯಾಕೆ? ಕತ್ತಲು ಅಂದ್ರೆ ಹೆದರುತ್ತಿದ್ದ ಅವಳು ಎಲ್ಲರೂ ಮಲಗಿದ ಮೇಲೆ ಹೋಗಿ ಜೀವ ಕಳೆದುಕೊಳ್ಳುವಷ್ಟು ಧೈರ್ಯವಂತೆ ಅಲ್ಲವೇ ಅಲ್ಲ. ಇಲ್ಲ ಯಾವುದೋ ನೆಗೆಟಿವ್ ಶಕ್ತಿ ಆಕೆಯನ್ನ ಅದೇ ಸ್ಥಳಕ್ಕೆ ಕರೆದೊಯ್ದಿದೆ. ಇಲ್ಲ ಇಲ್ಲಿ ಏನೋ ಮಸಲತ್ತು ನಡೆದಿದೆ ಅನ್ನೋದು ಸದ್ಯ ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ.
ಆ ಸ್ಥಳದಲ್ಲೇ ಕಳೆದ ವರ್ಷವೂ ಕೂಡ ಅಮೂಲ್ಯ ಅನ್ನುವಂಥ ವಿದ್ಯಾರ್ಥಿನಿ ಕೂಡ ಹ್ಯಾಂಗನ್ನು ಮಾಡಿಕೊಂಡು ಸಾವನ್ನು ಅಪ್ಪಿರುವಂಥದ್ದು. ನೋಡಿ, ನನ್ನ ಎಡಭಾಗದಲ್ಲಿರುವಂಥ ರೂಮ್ ಏನಿದೆ ಇದು ಅಮೂಲ್ಯ ಇದ್ದಂತಹ ರೂಮು. ಶಮಿತಾ ಏನಿದ್ಲು ಅವಳು ಎಲ್ಲಿದ್ಲು ಅಂತೇಳಿದರೆ ಇದರ ಆಪೋಸಿಟ್ ನೀವು ನೋಡ್ಬೋದು, ಇದರ ಆಪೋಸಿಟ್ ಡೆಡ್ ಆಪೋಸಿಟ್ ಏನೊಂದು ಇನ್ನೊಂದು ರೂಮ್ ಇದೆ. ಆ ರೂಮ್ನಲ್ಲಿ ಶಮಿತಾ ಇದ್ಲು. ಎದುರುಗಡೆ ಇರುವಂಥದ್ದು ಶೌಚಾಲಯ. ಆ ಅವಳ ರೂಮ್ ಏನು ಅಲ್ಲಿದೆ, ಆ ರೂಮಿಂದನೂ ಕೂಡ ಎಂಟ್ರಿ ಕೊಡ್ಬೋದು. ಆದರೆ ಆಕೆ ಬಂದಿರುವಂಥದ್ದು ಆಪೋಸಿಟ್ ಏನು ನಿಂತ್ಕೊಂಡಿದ್ದೀನಿ ಅಮೂಲ್ಯ ರೂಮ್ ಇದು. ಅಮೂಲ್ಯನ ರೂಮಿನ ಪಕ್ಕದಲ್ಲಿ, ಅಂದರೆ ಅವಳ ರೂಮಿಗೂ ಪಕ್ಕ ಬರುತ್ತೆ ಶೌಚಾಲಯದ ರೂಮು. ಈ ಸ್ಥಳ ಏನಿದೆ ಇಲ್ಲಿ ಒಂದು ಎಂಟು ಬಾತ್ರೂಮು ಇದೆ. ಶೌ ಈ ಒಂದು ಬಾತ್ರೂಮಿನ ಡೋರಿನ ಮೇಲ್ಛಾವಣಿ ಏನಿದೆ, ಈ ಒಂದು ಮೇಲ್ಛಾವಣಿಯ ವೇಲ್ ಹಾಕೊಂಡು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ.
ರಾತ್ರಿಯೇ ನೇತಾಡುತ್ತಿದ್ದ ಶಮಿತಾಳ ಮೃತದೇಹ ನೋಡಿದ ಸ್ನೇಹಿತೆಯರು ಲಕ್ಷ್ಮಿ ಫೋಟೋ ಹಿಡಿದುಕೊಂಡು ಮಲಗಿದ್ರು, ಗಡಗಡ ನಡುಗಿದ್ರು. ಇನ್ನು ಶಮಿತಾ ಸಾವನ್ನಪ್ಪಿರೋ ವಿಚಾರವನ್ನು ಶಾಲೆಯವರು ಆಕೆಯ ಪೋಷಕರಿಗೆ ತಿಳಿಸಿದ್ದು ಜೂನ್ ಇಪ್ಪತ್ತೊಂಬತ್ತು ಅಂದ್ರೆ ಭಾನುವಾರ ಬೆಳಗ್ಗೆ. ಆದರೆ ಶಮಿತಾಳ ಸಾವಾಗಿದ್ದು ಶನಿವಾರ ರಾತ್ರಿ ಹತ್ತು ನಲವತ್ತೈದರಿಂದ ಹನ್ನೊಂದು ಗಂಟೆ ವೇಳೆಯಲ್ಲಿ ಅನ್ನೋ ವಿಚಾರವನ್ನ ಆಕೆಯ ಸ್ನೇಹಿತರು ಶಮಿತಾಳ ಪೋಷಕರಿಗೆ ತಿಳಿಸಿದ್ದಾರೆ. ದೂರದಿಂದ ನೇತಾಡ್ತಿದ್ದ ಮೃತದೇಹವನ್ನ ನೋಡಿದ ಮಕ್ಕಳು ಹೆದರಿಕೊಂಡು ರೂಮಿಗೆ ಬಂದಿದ್ದಾರಂತೆ. ಆ ವೇಳೆ ಮಲಗಿದ್ದ ಸೆಕ್ಯೂರಿಟಿ ಮೇಡಂಗೆ ತಿಳಿಸಿದ್ದಾರೆ.
ಆದ್ರೆ ಆ ಸಮಯದಲ್ಲಿ ಅವರು ಮಕ್ಕಳ ಮಾತಿಗೆ ಸ್ಪಂದನೆ ಕೊಟ್ಟಿಲ್ಲ. ಆ ಮಕ್ಕಳು ಲಕ್ಷ್ಮಿ ಫೋಟೋವನ್ನ ಹಿಡ್ಕೊಂಡು ಗಡಗಡ ನಡುಗುತ್ತಾ ಮಲಗಿದ್ರು. ಕೊನೆಗೆ ರಾತ್ರಿ ಮೂರು ಗಂಟೆ ವೇಳೆಗೆ ಎಲ್ಲರಿಗೂ ಗೊತ್ತಾಗಿದೆ ಅನ್ನೋದು ಶಮಿತಾಳ ಅಜ್ಜಿಯ ಆರೋಪ. ನಿಮ್ಮ ಬೇಜವಾಬ್ದಾರಿ ನಿರ್ಲಕ್ಷ್ಯದಿಂದಲೇ ನನ್ನ ಮೊಮ್ಮಗಳ ಜೀವ ಹೋಗಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಮಕ್ಕಳ ಮಾತನ್ನ ನಂಬೋದಾದ್ರೆ ಏನೋ ಆಗಿದೆ, ಆ ಶಾಲೆಯ ಆ ಬಿಲ್ಡಿಂಗ್ನಲ್ಲಿ ಏನೋ ಆಗ್ತಿದೆ ಅನ್ನೋ ಸಂಶಯಕ್ಕೆ ಮತ್ತಷ್ಟು ಪುಷ್ಟಿ ಸಿಗೋದ್ರಲ್ಲಿ ನೋ ಡೌಟ್.
ನಿಮ್ಮಿಂದ ತಪ್ಪಾಗಿದೆ, ನಾವು ಅದಕ್ಕೆ ಯಾವತ್ತೂ ಬಿಲ್ಕುಲ್ ನಾವು ಇಲ್ಲ ಅಂತ ನಾವು ಒಪ್ಕೊಳ್ಳೋಕೆ ಕಾರಣ ಇಲ್ಲ. ನಿಮ್ದೊಂದು ಸಿಲ್ಲಿ ಪಾಯಿಂಟಲ್ಲಿ ಒಂದು ಮಗುನ ಜೀವ ತಕ್ಕೊಂಡ್ರಿ. ಹತ್ತು ಮುಕ್ಕಾಲ್ವರೆಗೆ ಬರಿತಿದ್ಲು, ಓದ್ತಿದ್ಲು, ಲೈಟ್ ಹಾಕೊಂಡು. ಅವಾಗ ಇವ್ರು ಬಂದು ಮಲ್ಕ, ನಾಳೆ ಸಂಡೇ ಯಾಕೆ ಕೂತ್ಕೊಂಡು ಬರಿತಿದ್ಯಾ, ಏನು ಬರಿತಿದ್ಯಾ ಅಂತ ಒಂದು ಕೇಳ್ಬೋದಿತ್ತಲ್ಲ. ಅವಾಗಲೂ ಅವಳ ಜೊತೆಗೆ ಮಲ್ಗುವಂತ ಮಗು ಹೇಳಿದೆ, ಅವಳು ಕೈ ಮೇಲೆ ತಲೆ ಇಟ್ಕೊಂಡು ಯಾವಾಗಲೂ ಮಲ್ಗುದಂತೆ. ಅವತ್ತಿನ ದಿವಸ ಕೈ ಹಿಂಗೆ ತೆಗಿ, ನಂಗೆ ಬರೀಲಿಕ್ಕಿದೆ, ಕೈ ನೋವಾಗ್ತಿದೆ ಅಂತ. ಅವಳಿಗೆ ಏನಾಗಿದೆ, ತುಂಬ ನಿದ್ರೆ ಬಂದಿದೆಯಂತೆ. ಆಮೇಲೆ ಇವಳು ಮಲಗಿದ್ಲೋ ಎದ್ದು ಹೋದ್ಲ ಏನೋ ಆ ಮಗು ಗೊತ್ತಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಕೂಗಿದ್ದು ಶಬ್ದ ಕೇಳಿ ಇವ್ರ ರೂಮಲ್ಲಿ ಹತ್ತು ಜನ ಮಕ್ಳು ಇರ್ತಾರೆ, ಇನ್ನು ಎಂಟು ಜನ ಮಕ್ಕಳು ಎದ್ದು ಹೋಗಿದ್ದಾರೆ. ಇವಳು ಸ್ಫೂರ್ತಿ ನೆಪ್ಸ್ಲಿಲ್ಲ. ಎಲ್ಲ ಹೋಗ್ಬೇಕಾದ್ರೆ ಜೋರಾಗಿ ಮಕ್ಳು ಕೂ ಅವಳು ಯಾರ ಕೂಗಿದ ಸೌಂಡ್ ಕೇಳಿದೆ, ಇದು ಶಮಿತಾ ಅಂತ ಹೇಳಿದ್ರೆ ಯಾರೋ ಕೂಗಿದ್ದು. ಈಗ ವಾಪಸ್ ಬರ್ಬೇಕಾದ್ರೆ ಹೋಸರಿ ಮಗು ಡೆತ್ ಆಗಿತ್ತಲ್ಲ, ಆ ರೂಮ್ ಕಡೆ ಒಂದು ಜನ ಹಿಂಗೆ ಯಾರ ಗಂಡ ಹೆಣ್ಣ ಅಂತ ಅವ್ರಿಗಷ್ಟು ಡಿಸೈಡ್ ಮಾಡಲಿಲ್ಲ, ನಿಂತಿದ್ದೊಂದು ಇದು ಕಾಣಿಸಿದೆ. ಕೂಗಿ ಬಂದಿದ್ದಾರೆ ರೂಮಿಗೆ. ಕೂಗಿ ಬಂದು ಈ ಸ್ಫೂರ್ತಿನ ಅವಾಗ ಎಬ್ಸಿದಾರಂತೆ, ಹೀಗೆ ಅಲ್ಲಿ ಯಾರೋ ನಿಂತಂಗೆ ಕಾಣಿಸ್ತಿದೆ ಅಂತ. ಅಯ್ಯೋ ಹೌದಾ ಹೌದಾ ಅಂತ. ಹೌದಾ ಹೌದಾ, ಇಲ್ಲಿ ಮೊನ್ನೆ ಅವಳು ರಜದಿಂದ ಬರ್ಬೇಕಾದ್ರೆ ಮನೆಗೆ ಒಂದು ದೇವ್ರ ಫೋಟೋ, ಸರಸ್ವತಿ ಫೋಟೋ ಇಟ್ಕೊಂಡ್ ಬಂದಿದ್ಲಂತೆ. ಅದನ್ನು ಅವಳು ಯಾವಾಗಲೂ ಇಟ್ಕೊಂಡು ಪೂಜೆ ಮಾಡೋದು, ನಮಸ್ಕಾರ ಮಾಡಿ ಶಾಲೆಗೆ ಹೊರಡೋದೆಲ್ಲ ಒಂದು ಪದ್ಧತಿ ಮಾಡ್ಕೊಂಡಿದ್ಲಂತೆ. ಅದನ್ನು ಇವರೆಲ್ಲ ಹಿಡ್ಕೊಳಕ್ ಹೋಗಿದ್ದಾರೆ, ಅಯ್ಯೋ ದೇವ್ರೆ ಅಂತ. ಅವಾಗ ಆ ಮಗುನ ಕೆಳಗೆ ಬಿದ್ದು ಒಡೆದೋಗಿದೆಯಂತೆ. ನೇರ ನಮ್ಮ ಮಗುವೇ ಹೇಳಿರೋದು ಜೊತೆಗಿದ್ದು.
ತುಂಬಾ ಲವಲವಿಕೆಯಿಂದ ಇದ್ಲು, ಫುಡ್ ಮಿನಿಸ್ಟರ್ ಆಗಿದ್ಲು, ಎಲ್ಲರಿಗೂ ಊಟ ಬಡಿಸಿದ್ಲು. ಯಾಕೆ ಹೀಗೆ ಮಾಡ್ಕೊಂಡ್ಲು? ಎಸ್, ಈ ಸಾವನ್ನ ಶಮಿತಾ ತನ್ನ ಕೈಯಾರೆ ತಾನು ತಂದುಕೊಂಡಿಲ್ಲ ಅನ್ನೋದಕ್ಕೆ ಈ ವಿಚಾರಗಳು ಕೂಡ ಪುಷ್ಟಿ ಕೊಡ್ತಿದೆ. ಯಾಕಂದ್ರೆ ಜೂನ್ ಇಪ್ಪತ್ತೇಳರಂದು ಅಂದ್ರೆ ಶುಕ್ರವಾರದಂದು ಶಮಿತಾ ಶಾಲೆಯಲ್ಲಿ ನಡೆದ ಚುನಾವಣೆಯಲ್ಲಿ ಫುಡ್ ಮಿನಿಸ್ಟರ್ ಆಗಿ ಆಯ್ಕೆಯಾಗಿದ್ಲು. ತುಂಬಾ ಚೂಟಿ ಇದ್ದ ಶಮಿತಾ ಯಾವಾಗ್ಲೂ ಲವಲವಿಕೆಯಿಂದ ಇರೋ ವ್ಯಕ್ತಿತ್ವವನ್ನ ಮೈಗೂಡಿಸಿಕೊಂಡಿದ್ಲು. ಯಾರೇ ಬೇಸರವಾಗಿದ್ರೂ ಅವರನ್ನ ತನ್ನ ಮಾತಿನ ಮೂಲಕ ನಗೆ ತುಂಬುತ್ತಿದ್ಲು. ಯಾಕೆ ಹೀಗಾಯ್ತು ತಿಳಿಯುತ್ತಿಲ್ಲ ಅನ್ನೋದು ಎಲ್ಲರ ಮಾತು. ನೋ ಚಾನ್ಸ್, ತನ್ನ ಕೈಯಾರೆ ಆಕೆ ಜೀವವನ್ನ ತೆಗೆದುಕೊಂಡಿಲ್ಲ, ಏನೋ ಆಗಿದೆ, ಇಲ್ಲೇನೋ ನಡೆದಿದೆ ಅನ್ನೋ ಅನುಮಾನ ಹೆಚ್ಚಾಗಿದೆ.
ನಿಗೂಢ ರೀತಿಯಲ್ಲಿ ಕಣ್ಮರೆಯಾದ ಅಮೂಲ್ಯ ಶಮಿತಾ. ಭಯದಿಂದಲೇ ವಸತಿ ಶಾಲೆ ತೊರೆದ ಬರೋಬ್ಬರಿ ನೂರ ತೊಂಬತ್ತು ಮಕ್ಕಳು. Koppa ದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಖಾಲಿ ಖಾಲಿ ಖಾಲಿ. ಅಮೂಲ್ಯ ಸಾವಿನ ಬಳಿಕ ಶಮಿತಾಳು ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿರೋದು Koppa ದ ಮೊರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಭಯ ಹೆಚ್ಚಾಗುವಂತೆ ಮಾಡಿದೆ. ಹೀಗಾಗಿಯೇ ಯಾವೊಬ್ಬ ವಿದ್ಯಾರ್ಥಿಯು ವಸತಿ ಶಾಲೆಯಲ್ಲಿ ಇರಲು ಒಪ್ಪಿಲ್ಲ. ಹಾಗಾಗಿಯೇ ವಿದ್ಯಾರ್ಥಿಗಳ ಪೋಷಕರು ಮಕ್ಕಳನ್ನ ಕರೆದುಕೊಂಡು ಮನೆಗೆ ಹೋಗಿದ್ದಾರೆ. ಘಟನೆ ನಡೆದ ದಿನದಿಂದಲೂ ಇಲ್ಲಿಯವರೆಗೆ ಸ್ಕೂಲ್ ಕಡೆ ಮುಖ ಹಾಕುವ ಪ್ರಯತ್ನವನ್ನ ಯಾರೂ ಮಾಡಿಲ್ಲ. ಸರಣಿ ಅನುಮಾನಾಸ್ಪದ ಸಾವಿನಿಂದ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಸದ್ಯ ಪೋಷಕರಿಗೆ ಮಕ್ಕಳನ್ನ ಭಯದ ವಾತಾವರಣದಿಂದ ಕಾಪಾಡಿಕೊಳ್ಳೋದೇ ದೊಡ್ಡ ಸವಾಲಾಗಿದ್ದು, ಮುಂದೇನು ಅನ್ನೋ ಕಾರ್ಮೋಡ ವಿದ್ಯಾರ್ಥಿಗಳ ಪೋಷಕರನ್ನ ಆವರಿಸಿರೋದಂತೂ ಸತ್ಯ. Prashanth Mudigere, Public Impact, Chikkamagaluru.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.